ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಸತ್ತು ಹೋದವರದ್ದು ಒಬ್ಬರದ್ದು ಒಂದೊಂದು ಕಥೆ ವ್ಯಥೆ. ಒಂದ್ ಕಡೆ ಸಾವಿಗೆ ನಿಖರವಾದ ಕಾರಣ ಗೊತ್ತಿಲ್ಲ, ಜೊತೆಗೆ ಸತ್ತವರ ಅಂತ್ಯಕ್ರಿಯೆ ಸರಿಯಾಗಿ ಆಗಿಲ್ಲ. ಅದರಲ್ಲೂ ಅನಾಥವಾಗಿ ಮಣ್ಣಾದವರ, ಸುಟ್ಟು ಬೂದಿಯಾದವರ ಕುಟುಂಬದವರಿಗೆ ಕೊನೆ ಘಳಿಗೆಯಲ್ಲಿ ತಮ್ಮವರ ಮುಖ ನೋಡೋಕ್ಕೂ ಆಗದ ಸ್ಥಿತಿ. ಯಾಕೆಂದ್ರೆ ನಾವು ಈ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದಂತೆ ಬೆಳಗ್ಗೆ ಸತ್ತವರನ್ನ ಸಂಜೆಯೊಳಗೆ ಗ್ರಾಮ ಪಂಚಾಯತ್ನವರು ಮಣ್ಣಿಗೆ ಸೇರಿಸ್ಬಿಟ್ಟಿದ್ದಾರೆ. ಅವುಗಳಿಗೆ ಅನಾಥ ಶವದ ಪಟ್ಟ ಕಟ್ಟಿದ್ದಾರೆ. ಆದ್ರೆ ಇವರು ನಮ್ಮ ಕುಟುಂಬದವರು, ಈ ದೇಹವನ್ನ ನಮ್ಗೆ ಕೊಡಿ ಅಂತ ಅಂಗಲಾಚಿದ್ರೂ ಗ್ರಾಮ ಪಂಚಾಯತ್ನವರು ಕೊಡದೆ ಮಣ್ಣು ಮಾಡಿರೋ ಪ್ರಕರಣವೊಂದು ಈಗ ಬೆಳಕಿಗೆ ಬಂದಿದೆ. ಇದು ನಿಜಕ್ಕೂ ಇನ್ನಷ್ಟು ಅನುಮಾನಗಳನ್ನ ಬಲಗೊಳಿಸಲಿದೆ. ಇಲ್ಲಿ ಪೊಲೀಸರು ಹಾಗೂ ಗ್ರಾಮ ಪಂಚಾಯತ್ನವರು ಮಾಡಿದ ನಾಟಕ ಏನು ಅನ್ನೋದನ್ನ ನೋಡಿದ್ರೆ ಹಲವಾರು ವಿಚಾರಗಳು ಗೊತ್ತಾಗುತ್ತವೆ. ಹಾಗೆ ಇದರ ಬಗ್ಗೆ ಸೂಕ್ತ ತನಿಖೆಯ ಅವಶ್ಯಕತೆ ಇದೆ ಅನ್ಸುತ್ತೆ. ಖಂಡಿತ ಈ ರೀತಿ ಅನ್ಸೋದು ಪಕ್ಕ. ಇಲ್ಲೇನಾಗಿರುತ್ತೆ ಅಂದ್ರೆ, ಅವತ್ತು ಸೆಪ್ಟೆಂಬರ್ 18, 2024 ನೇತ್ರಾವತಿ ಸ್ನಾನಘಟ್ಟದಲ್ಲಿ ಒಂದು ಶವ ಪತ್ತೆ ಆಗುತ್ತೆ. ಈ ಬಗ್ಗೆ ನೇತ್ರಾವತಿ ಸ್ನಾನಘಟ್ಟದ ಅಧಿಕಾರಿ ಚಂದ್ರಶೇಖರ್ ಹೆಗಡೆ ಧರ್ಮಸ್ಥಳ ಪೊಲೀಸರಿಗೆ ದೂರು ಕೊಡ್ತಾರೆ. ದೂರು ದಾಖಲು ಮಾಡಿಕೊಂಡ ಪೊಲೀಸರು ಪತ್ತೆಯಾದ ಶವವನ್ನ ವಾರಸುದಾರರ ಪತ್ತೆಗಾಗಿ ಕೆಎಸ್ ಹೆಗಡೆ ಆಸ್ಪತ್ರೆಯ ಶೀತಲೀಕರಣ ಘಟಕದಲ್ಲಿ ಇಡ್ಲಾಗತ್ತೆ. ಆದ್ರೆ 3 ದಿನವಾದ್ರೂ ಯಾರು ವಾರಸುದಾರರು ಯಾರು ಪತ್ತೆ ಆಗಿರಲ್ಲ. ಇದರಿಂದ 21ನೇ ತಾರೀಕು ಪೊಲೀಸರು ಏನ್ ಮಾಡ್ತಾರೆ, ಗ್ರಾಮ ಪಂಚಾಯತ್ಗೆ ಒಂದು ಪತ್ರ ಬರೀತಾರೆ. ಅದೇನಪ್ಪಾ ಅಂದ್ರೆ 3 ದಿನವಾದ್ರೂ ವಾರಸುದಾರರು ಯಾರು ಬಂದಿಲ್ಲ. ಇದರಿಂದ ಕೆಎಸ್ ಹೆಗಡೆ ಆಸ್ಪತ್ರೆಯ ವೈದ್ಯರಿಂದ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿಸಲಾಗಿದೆ. ಆ ಶವದ ಅಂತ್ಯಕ್ರಿಯೆಯನ್ನ ಮಾಡಿಸಿ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಆದ್ರೆ ಇಲ್ಲೇ ನೋಡಿ, ಮೊದಲನೇದಾಗಿ ಶವವನ್ನ ಎಲ್ಲಿಡಬೇಕು? ಸರ್ಕಾರಿ ಆಸ್ಪತ್ರೆಯಲ್ಲಿ ತಾನೆ. ಅದನ್ನ ಇಲ್ಲಿ ಮಾಡಿಲ್ಲ. ಇನ್ನು ಎರಡನೆಯದು, ಮರಣೋತ್ತರ ಪರೀಕ್ಷೆ ಯಾರು ಮಾಡಬೇಕು? ಸರ್ಕಾರಿ ವೈದ್ಯರು ಅಲ್ವಾ? ಒಂದ್ ವೇಳೆ ಆ ಸಮಯದಲ್ಲಿ ಸರ್ಕಾರಿ ವೈದ್ಯರು ಲಭ್ಯವಿಲ್ಲದಿದ್ರೆ ಆ ಕ್ಷಣಕ್ಕೆ ತುರ್ತಾಗಿ ಶವ ಪರೀಕ್ಷೆ ಮಾಡಬೇಕಿದ್ರಷ್ಟೇ ಖಾಸಗಿ ಆಸ್ಪತ್ರೆ ವೈದ್ಯರು ಮಾಡಬಹುದು. ಅದಕ್ಕೂ ಸಹ ತಾಲೂಕು ವೈದ್ಯಾಧಿಕಾರಿ ಇಲ್ಲವೇ ಜಿಲ್ಲಾ ವೈದ್ಯಾಧಿಕಾರಿಗಳು ಅನುಮತಿ ನೀಡಬೇಕು. ಆದರೆ ಮಂಗಳೂರಿನಲ್ಲಿ ಸರ್ಕಾರಿ ವೈದ್ಯರಿದ್ದಾರೆ, ಬೆಳ್ತಂಗಡಿಯಲ್ಲೂ ಸರ್ಕಾರಿ ವೈದ್ಯರಿದ್ದಾರೆ. ಹೀಗಿದ್ರೂ ಖಾಸಗಿ ವೈದ್ಯರಿಂದ ಮಾಡಿಸಿದ್ದು ಯಾಕೆ ಅನ್ನೋದು ಇಲ್ಲಿ ಅನುಮಾನ. ಸರಿ, ಇಲ್ಲಿ ಪೊಲೀಸರು ಪಂಚಾಯತ್ಗೆ ಪತ್ರ ಬರೀತಾರೆ. ಗ್ರಾಮ ಪಂಚಾಯತ್ ಅಂತ್ಯಕ್ರಿಯೆಗೆ ಸಿದ್ಧತೆ ಮಾಡಿಕೊಂಡಿರುತ್ತೆ. ಬೆಳಗ್ಗೆ 11 ಗಂಟೆ ಸುಮಾರಿಗೆ ಈ ಪತ್ರ ಬರೆದ ಧರ್ಮಸ್ಥಳ ಪೊಲೀಸರು ಮಧ್ಯಾಹ್ನ 3 ಗಂಟೆ ಹೊತ್ತಿಗೆ ಮತ್ತೊಂದು ಪತ್ರ ಬರೀತಾರೆ.
ಅದೇನಂತ ಗೊತ್ತಾ? ಬೆಳಗ್ಗೆ ನಾವು ಶವವನ್ನ ದಫನ್ ಮಾಡಿ ಅಂತ ಪತ್ರ ಬರೆದಿದ್ದು ಸರಿಯಷ್ಟೆ. ಆದ್ರೆ ಈಗ ವಾರಸುದಾರರು ಪತ್ತೆ ಆಗಿರೋದ್ರಿಂದ ನೀವು ಶವ ದಫನ್ ಮಾಡಲು ತೆಗೆದುಕೊಂಡಿರುವ ಕ್ರಮವನ್ನ ಸ್ಥಗಿತಗೊಳಿಸಿ ಅಂತ ಪತ್ರದಲ್ಲಿ ಕೇಳ್ಕೊಂಡಿರ್ತಾರೆ. ಅಷ್ಟಕ್ಕೂ ಅವತ್ತು ಶವವಾಗಿ ಪತ್ತೆಯಾಗಿದ್ದು 47 ವರ್ಷದ ಶ್ಯಾಮ್. ಇವರು ಕೇರಳದ ಕಾಸರಗೋಡು ತಾಲೂಕಿನ ಚಿನ್ನಿಕೆರೆ ಕಾಲೋನಿಯ ನಿವಾಸಿಯಾಗಿರ್ತಾರೆ. ಆದ್ರೆ ಅಚ್ಚರಿ ಅಂದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ದಾಖಲೆಗಳು ಇದರ ಬಗ್ಗೆ ಬೇರೆಯದ್ದೇ ಕತೆ ಹೇಳ್ತಿದೆ. ಅದೇನು ಅಂದ್ರೆ ಪಂಚಾಯತ್ನ ಬಿಲ್ಗಳಲ್ಲಿ ಯೋಗೇಶ್, ಬೇಬಿ, ಶ್ಯಾಮ್ ಹಾಗೂ ಹರೀಶ್ ಅನ್ನು 4 ಕಾರ್ಮಿಕರು ಸಮಾಧಿ ಮಾಡಿದ್ದಾರೆ. ಈ ಕೆಲಸಕ್ಕಾಗಿ ತಲಾ 1,000 ರೂಪಾಯಿಗಳನ್ನ ನೀಡಲಾಗಿದೆ ಅಂತ ದಾಖಲಾಗಿದೆ. ಅದು ಕೂಡ ಬಿಲ್ ಜನರೇಟ್ ಆಗುವುದು ಸೆಪ್ಟೆಂಬರ್ 23ಕ್ಕೆ. ಇಲ್ಲಿ ಮತ್ತೊಮ್ಮೆ ಹೇಳ್ತೀವಿ ನೋಡಿ, ಸೆಪ್ಟೆಂಬರ್ 18, 2024ಕ್ಕೆ ಶವ ಸಿಗುತ್ತೆ. 21ಕ್ಕೆ ಪೊಲೀಸರು ವಾರಸುದಾರರು ಪತ್ತೆ ಆಗಿಲ್ಲ, ದಫನ್ ಮಾಡಿ ಅಂತ ಬೆಳಗ್ಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ಗೆ ಪತ್ರ ಬರೀತಾರೆ. ಆದ್ರೆ ಅದೇ ದಿನ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ವಾರಸುದಾರರು ಪತ್ತೆ ಆಗಿದ್ದಾರೆ ಅಂತ ಪೊಲೀಸರು ಮತ್ತೊಂದು ಪತ್ರ ಬರೀತಾರೆ. ಆದ್ರೆ ಇಲ್ಲೇ ನೋಡಿ ಇರೋದು ವಿಷಯ ಅದೇನು ಅಂತೀರಾ? ಪಂಚಾಯತ್ 23ನೇ ತಾರೀಕು ಇದೇ ಶವ ಹೂಳಿರೋ ಬಗ್ಗೆ ಬಿಲ್ ರೆಡಿ ಮಾಡುತ್ತೆ. ಇದು ಹೇಗೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಅದೇ ರೀತಿ ಇಲ್ಲಿ ಒಂದಷ್ಟು ಅನುಮಾನಗಳು ಕೂಡ ಕಾಡುತ್ತವೆ. ಅದೇನು ಅಂದ್ರೆ, ಪಂಚಾಯತ್ನಲ್ಲಿ ದಫನ್ ಮಾಡದೆ ನಕಲಿ ಬಿಲ್ ರೆಡಿ ಮಾಡಿದ್ಯಾ? ಇಲ್ಲಿ ಪೊಲೀಸರು ಸತ್ತವರ ವಾರಸುದಾರರು ಪತ್ತೆ ಆಗಿದ್ದಾರೆ ಅಂತ ಹೇಳಿದ್ರು ಪಂಚಾಯತ್ ಅಧಿಕಾರಿಗಳು ತರಾತುರಿಯಲ್ಲಿ ಅಂತ್ಯಕ್ರಿಯೆ ನಡೆಸಿದ್ರ ಅಥವಾ ಶವ ತೆಗೆದುಕೊಂಡು ಹೋಗಲು ಮೃತಪಟ್ಟ ಶ್ಯಾಮ್ ಕುಟುಂಬದವರು ನಿರಾಕರಿಸಿದ್ರ? ಒಂದ್ ವೇಳೆ ಶವ ತೆಗೆದುಕೊಂಡು ಹೋಗಲು ನಿರಾಕರಿಸಿದ್ದೇ ಆಗಿದ್ರೆ ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಈ ಪ್ರಕರಣ ನೋಡಿದ್ರೆ ಮತ್ತೊಂದು ಪ್ರಶ್ನೆಯಲ್ಲಿ ಕಾಡೋಕೆ ಶುರು ಆಗತ್ತೆ. ಇದೊಂದು ಕೇಸ್ ಏನೋ ಆಚೆಗೆ ಬಂದಿದೆ, ಇದರಂತೆ ಇನ್ನೊಂದಷ್ಟು ಪ್ರಕರಣಗಳು ಹೀಗೆ ಆಗಿರಬಹುದು ಅನ್ನೋದು. ಇದರ ಬಗ್ಗೆ SIT ತನಿಖೆ ಮಾಡಿದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಮತ್ತಷ್ಟು ಮಸ್ಲತ್ಗಳು ಗೊತ್ತಾಗಬಹುದು. ಇದರ ನಡುವೆ ಧರ್ಮಸ್ಥಳದಲ್ಲಿ ಮತ್ತೊಂದು ಬೆಳವಣಿಗೆ ಆಗಿದೆ. ಅನಧಿಕೃತ ಶವಹೂತ ಪ್ರಕರಣದ ಬಗ್ಗೆ ಆರೋಪ ಮಾಡಿದ್ದ ಚಿನ್ನಯ್ಯ ಈಗ ಉಲ್ಟಾ ಹೊಡೆದ ಪರಿಣಾಮ ಶಿವಮೊಗ್ಗ ಜೈಲು ಸೇರಿದ್ದಾಗಿದೆ. ಮತ್ತೊಂದು ಕಡೆ ಆತನ ಎರಡನೇ ಪತ್ನಿ ಮಲ್ಲಿಕಾ ಅವರಿಗೆ SIT ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿತ್ತು. ಇದರಿಂದ ಮಲ್ಲಿಕಾ ಅವರು ಬೆಳ್ತಂಗಡಿಯ SIT ಕಚೇರಿ ಮುಂದೆ ಹಾಜರಾದರು. ಧರ್ಮಸ್ಥಳದ ಸುತ್ತಮುತ್ತ ಅನಧಿಕೃತವಾಗಿ ಶವ ಹೂತು ಹಾಕಿದ ಆರೋಪಗಳ ಬಗ್ಗೆ ತನಿಖೆ ನಡೆಸುತ್ತಿರುವ SIT ಮುಂದುವರೆದ ಭಾಗವಾಗಿ ಚಿನ್ನಯ್ಯನ ಜೊತೆಗೆ ಇರ್ತಾ ಇದ್ದ ಪತ್ನಿಯನ್ನು ವಿಚಾರಣೆ ನಡೆಸುತ್ತಿದ್ದಾರೆ. ಹಣದ ಆಮಿಷ ಇರುವ ಬಗ್ಗೆ ದೂರುಗಳು ಕೇಳಿ ಬಂದಿದ್ರಿಂದ ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಪತ್ನಿಯನ್ನ ವಿಚಾರಿಸಿರುವ ಸಾಧ್ಯತೆ ಇದೆ. ಇಡೀ ಪ್ರಕರಣದಲ್ಲಿ ಚಿನ್ನಯ್ಯ ಭಾಗಿಯಾಗಿದ್ಯಾಕೆ? ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ರೀತಿ, ಈ ಎಲ್ಲದರ ಬಗ್ಗೆ ವಿಚಾರಣೆ ಮಾಡಿರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಇದರ ಜೊತೆಗೆ ಕಳೆದ ಶುಕ್ರವಾರ ಮತ್ತೊಂದು ಬೆಳವಣಿಗೆ ಆಗಿದೆ. ಸೌಜನ್ಯ ಪರ ಹೋರಾಟಗಾರರಾದ ಗಿರೀಶ್ ಮಠಣ್ಣನವರ್ ಹಾಗೂ ಜಯಂತ್ ಜೊತೆಗೆ ಸೌಜನ್ಯ ತಾಯಿ ಕುಸುಮಾವತಿ ಎಸ್ಐಟಿಗೆ ಬಂದು ಮತ್ತೊಂದು ದೂರನ್ನ ನೀಡಿದರು. ಇದಲ್ಲದೆ ಪದ್ಮಲತಾ ಮತ್ತು ವೇದವಲ್ಲಿ ಸಂಬಂಧಿಕರು ಎಸ್ಐಟಿ ಕಚೇರಿಗೆ ಬಂದು ಹೋಗಿದ್ದಾರೆ. ಇಷ್ಟು ಮಾತ್ರವಲ್ಲ, ಈ ಬಾರಿ ಅದೇನಾದ್ರೂ ಆಗ್ಲಿ ಇದೆಲ್ಲದಕ್ಕೂ ಒಂದು ಅಂತ್ಯ ಕಾಣಿಸ್ಲೇಬೇಕು ಅಂತ ಹೋರಾಟಗಾರರು ಪಣ ತೊಟ್ಟಿದ್ದಾರೆ. ಇದರಿಂದಲೇ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಅನೇಕ ಸಾವು ಕೊಲೆಗಳು ನಡೆದಿವೆ. ಆದ್ರೆ ಇದಕ್ಕೆ ಕಾರಣ ಯಾರು ಅನ್ನೋದು ಪತ್ತೆ ಹಚ್ಚಲು ಕೇಂದ್ರ ಹಾಗೂ ರಾಜ್ಯದ ತನಿಖಾ ಸಂಸ್ಥೆಗಳು ವಿಫಲ ಆಗಿವೆ. ಇದರಿಂದ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕಲು ದೇಶದ ಹೆಸರಾಂತ ಕಾನೂನು ತಜ್ಞರು ಸ್ಥಳೀಯರ ಜೊತೆಗೆ ಹೋರಾಟಗಾರರ ಜೊತೆ ಮಾತನಾಡಿದ್ದಾರೆ. ಎಲ್ಲ ದಾಖಲೆ ಸಂಗ್ರಹಿಸಿ ವಿವರವಾದ ವರದಿ ಹೊಂದಿರುವ ದೂರನ್ನು ಸಂತ್ರಸ್ತರ ಕುಟುಂಬದವರು, ಹೋರಾಟಗಾರರು ಸೇರಿ ದೂರು ಕೊಟ್ಟಿದ್ದಾರೆ. ಅಲ್ಲದೆ ಉಳಿದ ಸಂಶಯಾಸ್ಪದ ಸಾವುಗಳ ಬಗ್ಗೆಯೂ ತನಿಖೆ ಆಗಬೇಕು ಅಂತ ಇವರೆಲ್ಲ ಎಸ್ಐಟಿಗೆ ಮನವಿ ಮಾಡಿದ್ದಾರೆ. ಇನ್ನೂ ಒಂದು ವಿಚಾರ ಅಂದ್ರೆ, ಚಿನ್ನಯ್ಯ ಸಡನ್ ಆಗಿ ಹಿಂಜರಿದ ಅಂದ್ರೆ ಆತನ ಹಿಂದೆ ಯಾರಿದ್ದಾರೆ ಅಂತ, ಸುಳ್ಳನ್ನ ಯಾಕೆ ಹೇಳ್ತಿದ್ದಾನೆ ಅಂತ, ಯಾರು ಆತನನ್ನ ಪ್ರೇರೇಪಿಸುತ್ತಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿದೆ ಅನ್ನೋದು ಹೋರಾಟಗಾರರ ಹೇಳಿಕೆ. ಸ್ಥಳಕ್ಕೆ ಬಂದು ಇಲ್ಲೇ ಹೆಣ ಹೂತಿದ್ದೇನೆಂದು ತೋರಿಸಿದವ ಈಗ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಸುಳ್ಳು ಹೇಳುತ್ತಿರುವ ಹಿಂದೆ ಷಡ್ಯಂತ್ರ ಇದೆ ಅನ್ನೋದು ಹೋರಾಟಗಾರರ ಅಭಿಪ್ರಾಯ ಆಗಿದೆ. ಇನ್ನೂ ಕೆಲ ಮೂಲಗಳ ಪ್ರಕಾರ ವಿಚಾರಣೆಗೆ ಇನ್ನು ಅನೇಕರನ್ನ ಎಸ್ಐಟಿ ಅಧಿಕಾರಿಗಳು ಕರೆಸಲಿದ್ದಾರಂತೆ. ಆದ್ರೆ ಅದಕ್ಕೂ ಮೊದಲು ಅದಕ್ಕೆ ತಕ್ಕಂತ ತಯಾರಿಗಳನ್ನ ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಅವರು ಯಾರು ಅನ್ನೋದ್ರ ಬಗ್ಗೆ ಎಲ್ಲಿಯೂ ಯಾರೂ ನಿಖರವಾಗಿ ಹೇಳಿಲ್ಲ. ಆದ್ರೆ ದೊಡ್ಡದೊಂದು ವಿಚಾರಣೆ ಸದ್ಯದಲ್ಲೇ ಆಗಬಹುದು ಅನ್ನೋ ಮಾತುಗಳಂತೂ ಇವೆ. ಇನ್ನೂ ಹೇಳಬೇಕು ಅಂದ್ರೆ ತನಿಖೆ ಅಂತಿಮ ಹಂತಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಆ ಕ್ಷಣದಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಲಿದ್ದಾರಂತೆ. ಅದಕ್ಕಾಗಿ ನೋಟಿಸ್ಗಳನ್ನ ತಯಾರು ಮಾಡಿಕೊಳ್ಳಾಗ್ತಾ ಇದೆ ಅನ್ನೋದು ಸದ್ಯದ ಮಾಹಿತಿ. ಇದು ಕೂಡ BLR post. ಒಂದ್ ವೇಳೆ ಇದು ಆಗ್ಬಿಟ್ರೆ ರಾಜ್ಯದಲ್ಲಿ ಮಾತ್ರವಲ್ಲ ದೇಶದಲ್ಲೇ ಅದು ಸಂಚಲನಕ್ಕೆ ಕಾರಣವಾಗಿ ಹೋಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ನೋಡಿ, ಧರ್ಮಸ್ಥಳದಲ್ಲಿ ಆಗಿರೋದು ಒಂದಾ ಎರಡ. ಇಲ್ಲಿನ ಗ್ರಾಮ ಪಂಚಾಯತ್ ಹಾಗೂ ಪೊಲೀಸರು ಮಾಡಿರೋ ಎಡವಟ್ಟುಗಳನ್ನ ನೋಡಿದ್ರೆ ಇಲ್ಲಿ ಇದನ್ನೆಲ್ಲ ಇಷ್ಟು ಸುಲಭವಾಗಿ ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಅದೇ ರೀತಿ ತಾವು ಸಿಕ್ಕಾಕಿಕೊಳ್ಳುವ ಇಂಥದ್ದೊಂದು ದಿನ ಮುಂದೆ ಬರಬಹುದು ಅನ್ನೋದು ಇವರಿಗೆ ಖಂಡಿತ ಗೊತ್ತಾಗ್ಲಿಲ್ಲ ಅನ್ಸುತ್ತೆ. ಏನೇ ಬಂದ್ರೂ ಅವರು ಇದ್ದಾರಲ್ಲ ನೋಡ್ಕೋತಾರೆ ಅನ್ನೋ ಭಂಡ ಧೈರ್ಯದಲ್ಲಿ ಇದನ್ನೆಲ್ಲ ಮಾಡಿದ್ರು ಅನ್ಸುತ್ತೆ. ಆದ್ರೆ ಇದೀಗ ಎಲ್ಲವೂ ಉಲ್ಟಾ ಹೊಡೆದಿದೆ. ಮತ್ತೊಂದ್ ಕಡೆ SIT ಯಾರನ್ನು ಬಿಡದೆ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಇದು ಆರೋಪ ಹೊತ್ತಿರೋರ ಅವರ ಎಸೆದ ಕಾಸನ್ನ ಎತ್ತು ಕಣ್ಣಿಗೆ ಒತ್ತಿಕೊಂಡವರ ನಿದ್ದೆಗೆಡಿಸಿದೆ. ಇಂತಹ ಸಂದರ್ಭದಲ್ಲಿ ಮಾನವೀಯತೆ ಹೊಂದಿರುವ ರಾಜ್ಯದ ಜನರ ಆಸೆ ಒಂದೇ, ಇಲ್ಲಾಗಿರೋ ಸಾವುಗಳಿಗೆ ಕಾರಣರಾದವರಿಗೆ ಶಿಕ್ಷೆ ಆಗಿ ಸಂತ್ರಸ್ತಗಳ ಕುಟುಂಬಗಳ ಕಣ್ಣೀರು ಅಂತ್ಯವಾಗಲಿ ಅನ್ನೋದು.